ನೋಡ್ರಿ ಸಭಾಧ್ಯಕ್ಷರ ನಡವಳಿಕೆ ಏನಿದೆ ಸಭಾಧ್ಯಕ್ಷರ ನಡವಳಿಕೆನೇ ಇವತ್ತು ತಲೆ ತಗ್ಸ್ತಕ್ಕಂಥದ್ದು ಇಷ್ಟು ಕಷ್ಟಪಟ್ಟು ಚಳಿಗಾಲದ ಅಧಿವೇಶನ ಉತ್ತರ ಕರ್ನಾಟಕದ ಬಗ್ಗೆ ಸಮಗ್ರ ಚರ್ಚೆ ಆಗಬೇಕು ಬಾಣಂತರ ವಿಚಾರ ಇದೆ ವಕ್ ವಿಚಾರ ಇದೆ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು ಹೇಳಿದ್ರೆ ಚರ್ಚೆ ಮಾಡಬೇಕು ಅಂತಕ್ಕಂಥ ಆಸಕ್ತಿ ಆಡಳಿತ ಪಕ್ಷಕ್ಕಿಲ್ಲ ಸರಿಯಾದ ರೀತಿ ಚರ್ಚೆ ಆಗಬೇಕು ಸದನ ಸರಿಯಾಗಿ ನಡಿಬೇಕು ಆ ನಡೆಸ್ತಕ್ಕಂಥ ಕರ್ತವ್ಯ ಹೊತ್ತಿರತಕ್ಕಂಥ ಸಭಾಧ್ಯಕ್ಷರು ಕೂಡ ಇವತ್ತು ಕಾಂಗ್ರೆಸ್ಸಿನ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದಾರೆ ಇವತ್ತು ಸಂಪೂರ್ಣವಾಗಿ ಸದನದ ನಿಯಮಾವಳಿಗಳನ್ನು ಗಾಳಿಗೆ ತೂರ್ತಕ್ಕಂಥ ಕೆಲಸ ಇವತ್ತು ಸಭಾಧ್ಯಕ್ಷರೇ ಮಾಡ್ತಾ ಇರ್ತಕ್ಕಂಥದ್ದು ದುರ್ದೈವ ನಿನ್ನೆ ದಿನ ವಿರೋಧ ಪಕ್ಷದ ನಾಯಕರು ನಾವೆಲ್ಲರೂ ಸಹ ಪಕ್ಷದ ಮುಖಂಡರು ಹಿರಿಯ ಶಾಸಕರುಗಳು ನಿನ್ನೆ ಸಭಾಧ್ಯಕ್ಷರನ್ನ ಭೇಟಿ ಮಾಡಿ ಎನ್ಎಫ್ ಇಸ್ ಎನ್ಎಫ್ ಸದನ ಸರಿಯಾಗಿ ನಡಿಬೇಕು ಈ ರೀತಿ ನಿಮ್ಮ ಆಗ್ತಾ ಇದೆ ಈ ಥರ ನಡೆಸ್ತೀರಿ ಅಂತೇಳಿದ್ರೆ ನಾವು ಸದನಕ್ಕೆ ಬರೋದಿಲ್ಲ ಅನ್ನುವ ಎಚ್ಚರಿಕೆಯನ್ನು ಕೂಡ ನಾನು ನೀಡಿದ್ದೇವೆ ಇದರ ನಡುವೆಯೂ ಸಹ ಇವತ್ತು ಪ್ರಶ್ನ ಪ್ರಶ್ನಾವಳಿಗಳು ಮುಗ್ದಿದ್ದಾವೆ ಆಗಿದೆ ಈಗ ನಾವೇನೋ ಇವತ್ತು ವಿರೋಧ ಪಕ್ಷರು ಚರ್ಚೆ ಮಾಡಬೇಕಿತ್ತು ವಕ್ ವಿಚಾರವನ್ನು ಅದ್ರ ಬಗ್ಗೆ ಚರ್ಚೆ ಮಾಡೋದನ್ನು ಬಿಟ್ಟು ಏಕಾಏಕಿ ಬೇರೆ ಬೇರೆ ವಿಚಾರಗಳನ್ನು ತೆಗೆದುಕೊಳ್ತಾರೆ ಅಂತ ಹೇಳಿದ್ರೆ ಇವತ್ತು ಮುನಿರತ್ನ ಬಗ್ಗೆ ಈಗೇನಿದೆ ಈಗ ಚರ್ಚೆ ಮಾಡತಕ್ಕಂಥದ್ದು ಹಿಂದೆ ಇದು ಆಲ್ರೆಡಿ ಎಸ್ ಐ ಟಿ ಮುಂದಿದೆ ಮುನಿರತ್ನ ಈಗಾಗಲೇ ಕೋರ್ಟ್ ಅಲ್ಲಿ ಮ್ಯಾಟರ್ ನಡೀತದೆ ಜೈಲ್ಗೆ ಹೋಗಿ ಬಂದಿದ್ದಾರೆ ಸದನದಲ್ಲಿ ಏನ್ ಚರ್ಚೆ ಮಾಡ್ತೀರಿ ಅಂದ್ರೆ ಸಮಯದ ಸದನದ ಸಮಯವನ್ನ ವ್ಯರ್ಥ ಮಾಡಬೇಕಾಗದ್ರೆ ನೀವು ಅದಕ್ಕೆ ನಾವು ಅವಕಾಶ ಕೊಡ್ಬೇಕಾ ಮುಖ್ಯಮಂತ್ರಿಗಳು ನಿನ್ನೆನೂ ಸದನಕ್ಕೆ ಬಂದಿಲ್ಲ ಇವತ್ತು ಕೂಡ ಸದನಕ್ಕೆ ಬಂದಿಲ್ಲ ಈಗಾಗಲೇ ಶುಕ್ರವಾರ ಮುಗಿತು ಸದನ ಅಂದ್ರೆ ಏನ್ ಮಾಡಕ್ ಕೊಟ್ಟಿದ್ದಾರೆ ಹಾಗಾದ್ರೆ ಇವರು ಪ್ರಜಾಪ್ರಭುತ್ವದ ಕಗ್ಗೊಲೆ ಇದು ನಾವು ಕೇವಲೇನೋ ಬಾಯಿ ಮಾತಲ್ಲಿ ಹೇಳ್ತಕ್ಕಂಥದ್ದು ತಾವು ಕೂಡ ನೋಡ್ತಾ ಇದ್ದೀರಿ ಇವತ್ತೇನು ಒಬ್ಬ ಬೊಬ್ಬ ಅವತ್ತು ಅನುಭವ ಮಂಟಪದ ತೈಲ ಚಿತ್ರ ಏನು ಅನುಭವ ಮಂಟಪನೇ ಕಟ್ಟಿ ಬಂದ್ಯಾರೆ ಸಿದ್ಧರಾಮಯ್ಯನವರು ಐನೂರು ಕೋಟಿ ಖರ್ಚು ಮಾಡಿ ಐನೂರು ಕೋಟಿ ಖರ್ಚು ಮಾಡಿ ಅನುಭವ ಮಂಟಪ ಇನಾಗ್ರೇಷನ್ ಮಾಡಿ ಲೋಕ ಲೋಕ ಲೋಕಾರ್ಪಣೆ ಮಾಡಿ ಬಂದಿದ್ದಾರೆ ಅಂತೇಳಿ ಅಷ್ಟು ಅರ್ಧ ದಿನ ಚರ್ಚೆಗೆ ಅವಕಾಶ ಕೊಟ್ಟರು ನಾವು ತಾಳ್ಮೆಂದೆ ಸುಮ್ಮನೆ ಕೂತಿದ್ವಿ ಅಂದರೆ ಈ ರೀತಿ ಮನ ಬಂದಂತೇನು ಇವತ್ತು ಸಭಾ ನಾಯಕರು ನಡ್ಕೊಳ್ತಾ ಇದ್ದಾರೆ ಸಭಾಧ್ಯಕ್ಷರು ನಡ್ಕೊಳ್ತಾ ಇದ್ದಾರೆ ಖಂಡಿತ ಇದು ಅವ್ರಿಗೂ ಶೋಭೆ ತರೋದಿಲ್ಲ ಆಡಳಿತ ಪಕ್ಷಕ್ಕೂ ಶೋಭೆ ತರೋದಿಲ್ಲ ನಾವು ವಿರೋಧ ಪಕ್ಷವಾಗಿ ನಾವು ವಿರೋಧ ಪಕ್ಷವಾಗಿ ಕೂಡ ನಾವು ಕೆಲಸ ಮಾಡೋದಕ್ಕೆ ಆಗ್ತಾ ಇಲ್ಲ ಇದು ಪ್ರಜಾಪ್ರಭುತ್ವದ ಕಗ್ಗೋಲೆ ಇವತ್ತು ಚರ್ಚೆ ಮಾಡ್ತೀವಿ ಅಲ್ಲದೆ ಏನ್ ಮಾಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ಎಲ್ಲರೂ ಕೂಡ ಇವತ್ತು ಜವಾಬ್ದಾರಿಯನ್ನು ನಡ್ಕೋಬೇಕಾಗ್ತದೆ ಒಬ್ಬ ನ್ಯಾಯ ಕೊಡ್ತಕ್ಕಂಥ ಸ್ಥಾನದಲ್ಲಿ ಕೂತಿದ್ದಾರೆ ಅವರು ಅವರೇ ಈ ರೀತಿ ನಡ್ಕೊಳ್ರೆ ನಡ್ಕೊಂಡ್ರೆ ಅವರೇ ಆಡಳಿತ ಪಕ್ಷದ ತಾಳಕ್ಕೆ ಕುಣಿಯಕ್ಕೆ ಶುರು ಮಾಡಿದ್ರೆ ಏನಾಗಬೇಕಾಗಾದ್ರೆ ವ್ಯವಸ್ಥೆಗಳಾಗಾದರೆ ನಾವು ಚರ್ಚೆ ಮಾಡ್ತೀವಿ ಅದು ಚರ್ಚೆ ಮಾಡ್ತೀವಿ